ಮಹಾಗುರು ಬಸವಣ್ಣವರು ಮಹಾಮನಿಯರು ಬಂದು ಕೂತಾರ. ಅನುಭವಗೋಷ್ಠಿ ನಡೀತಾ ಇದೆ. ಅನೇಕ ಶರಣರು ನಿರ್ಧಾರ. ಅಲ್ಲಿ ಮಹಾಗುರು ಬಸವಣ್ಣವರು ಆ ಆನಂದವನ್ನು ಹೊರಹಾಕ್ತಾರೆ. ಅಲ್ಲಮ ಪ್ರಭು ದೇವರ ನಿಲುವು ಎಂಥದ್ದು ಅನ್ನೋದನ್ನು ಇದು ಒಂದು ಬಣ್ಣಿಸ್ತಾರೆ. ಕಂಗಳಲ್ಲಿ ಕರಸ್ಥಲದ ನೋಟ, ಕಂಗಳಲ್ಲಿ ಕರಸ್ಥಲದ ನೋಟ, ಅಂಗವಿಕಾರವೆಂಬುದು ನರಿಯ ನೋಡ. ಮನದ ಕೊನೆಯ ಮೊನೆಯ ಮೇಲಣ ಅನುಭಾವ ಗಮನಗೆಟ್ಟು ಭಾವ ನಿರ್ಭಾವವಾಗಿಪ್ಪುದನ್ನು ಅರಿಯ ನೋಡ. ಕೂಡಲ ಸಂಗಮ ದೇವರಲ್ಲಿ ಪ್ರಭುದೇವರಿಂದ ನಾನು ಬದುಕಿದೆ ಕಣ ಚನ್ನಬಸವಣ್ಣ ಅಂತ ತನ್ನ ಶಿಷ್ಯ ಮತ್ತು ಸೋದರಳಿಯ ಚನ್ನಬಸವಣ್ಣವರನ್ನ ಕುರಿತು ಮಹಾಗುರು ಬಸವೇಶ್ವರರು ಹೇಳ್ತಾರೆ. ಅಲ್ಲಮ ಪ್ರಭುದೇವರಿಗೆ ನಿಲುವು ಎಂಥದ್ದು, ಪ್ರಸಾದಕ್ಕೆ ನಿಲುವು ಎಂಥದ್ದಿದೆ, ಕಂಗಳಲ್ಲಿ ಕರಸ್ಥಲ ನೋಟ. ಈ ಕಣ್ಣ ಎಲ್ಲಿ ನೋಟ ಇದೆ, ಏನೋ ಏನೋ ಅದು ಇದು ನೋಡಲ್ಲ, ಅತ್ತ ಇತ್ತ ನೋಡೋದಿಲ್ಲ ಅವರು. ಕರಸ್ಥಲದ ಲಿಂಗ ನೋಟ ನೋಡ್ತಾರಂತೆ. ಎಲ್ಲಿ ನೋಡಿದ್ರು ಲಿಂಗಯ್ಯನ ನೋಟ ನೋಡ್ತಾರೆ. ಕಂಗಳಲ್ಲಿ ಕರಸ್ಥಲದ ನೋಟ, ಅಂಗವಿಕಾರವೆಂಬುದನ್ನು ಅರಿಯ ನೋಡ. ಇಷ್ಟಲಿಂಗದ ದೃಷ್ಟಿಯಿಟ್ಟು, ಈ ಲಿಂಗದಲ್ಲಿ ಮನಸ್ಸಿಟ್ಟು, ಆ ಮನಸ್ಸಲ್ಲಿ ಪ್ರಾಣವಿಟ್ಟು, ಅಲ್ಲಿ ಭಾವ ಇಟ್ಟು ಯಾರು ಮನಮಗ್ನವಾಗಿ ಸಂಪೂರ್ಣವಾಗಿ ಸಮರ್ಪಣ ಆಗ್ತಾರೋ ಅವರು ಸರ್ವಾಂಗ ಎಲ್ಲವೂ ಲಿಂಗಮಯ ಆಗ್ತದೆ. ಅಂಗವಿಕಾರ ಯಾವುದು ಇರೋದೇ ಇಲ್ಲ. ಅಂಗವಿಕಾರ ಇರೋದು, ಅಂಗವಿಕಾರ ಅಂದ್ರೆ ಗೊತ್ತಲ್ಲ, ಮಾಡಬಾರ್ದನ್ನು ಮಾಡೋದು. ಏನು ಮಾಡಬಾರ್ದು ಅಂತೀವೋ ಅದು ಮಾಡಿಸ್ತದೆ ನೋಡ್ರಿ. ಈಗ ಯಾವುದೋ ದುರ್ವ್ಯಸನಕ್ಕೆ ಹೋಗೋದು, ದುರಾಚಾರ ಮಾಡೋದು, ಕೆಟ್ಟ ದೃಷ್ಟಿಯಿಂದ ನೋಡೋದು, ಕೆಟ್ಟ ಮಾತು ಆಡೋದು, ಹೀಗೆ ಅನೇಕ ರೀತಿಯಿಂದ ಮಾಡಬಾರ್ದನ್ನೇ ನಮ್ಮ ಇಂದ್ರಿಯಗಳು ಮಾಡ್ತವೆ, ನಮ್ಮ ಮನಸ್ಸು ಚಿತ್ತ ಬುದ್ಧಿ ಮಾಡ್ತವೆ. ಹಾಗೆ ಮಾಡದಂಥ ನಿಲುವೇ ಇರುವೆ ಏನಿರ್ತದಲ್ಲ, ಅದಕ್ಕೆ ಅಂಗವಿಕಾರ ಅಂತಾರೆ. ಅಂಗವಿಕಾರದ ಸಂಘ ಒಳೆದು ಲಿಂಗವ ಅಪ್ಪಿದಂಥವ್ರಿಗೆ ತೋರಾಯನಿಗೆ ಅಂತ ಅಕ್ಕ ಮೊದಲು ಹೇಳ್ತಾರೆ. ಈ ಒಂದು ರೀತಿಯಿಂದ ಪ್ರಭುದೇವರು ಕುರಿತು ಮಹಾಗುರು ಬಸವಣ್ಣ ಹೇಳ್ತಾರೆ ಏನಂತೆ, ಕಂಗಳಲ್ಲಿ ಕರಸ್ಥದ ನೋಟ, ಅಂಗೈಲಿರುವಂಥ ಇಷ್ಟಲಿಂಗದಲ್ಲಿ ದೃಷ್ಟಿ ಇಟ್ಟು ಏಕಾಗ್ರತೆಯಿಂದ ನೋಡಿದಂಥ ನೋಟ. ಅವ್ರ ಪುರುಷ ಕಣ್ಣು ಹೇಗಿದಾವೆ, ಕಂಗಳಲ್ಲಿ ಕರಸ್ಥಲದ ನೋಟ, ನೆಟ್ಟ ನೋಟ ಕರಸ್ಥಲದ ಇಷ್ಟಲಿಂಗದಲ್ಲಿ ಇದೆ. ಕಂಗಳಲ್ಲಿ ಕರಸ್ಥಲದ ನೋಟ, ಅಂಗವಿಕಾರವೆಂಬುದು ನರಿಯ ನೋಟ. ಅಲ್ಲಿ ಅಂಗವಿಕಾರ ಯಾವುದೂ ಇಲ್ಲ, ಅಂಗವಿಕಾರವಿಲ್ಲ. ಕರಸ್ಥಲದ ನೋಟ ಇದ್ದಾಗ ಅಂಗವಿಕಾರ ಎಲ್ಲಿ? ಎಲ್ಲ ಅಂಗವಿಕಾರಗಳು ನಾಶ ಆಗ್ತವೆ. ನೋಡಿ ಹೇಗಿದೆ.
ಮನದ ಕೊನೆಯ ಮನೆಯ ಮೇಲಣ ಅನುಭವ ಗಮನಗೆಟ್ಟು, ಮನದ ಕೊನೆಯ ಮೊನೆಯ ಮೇಲಣ ಅನುಭಾವ ಗಮನಗೆಟ್ಟು ಭಾವ ನಿರ್ಭಾವ ಎಂಬುದನ್ನು ಅರಿಯ ನೋಡು. ಏನು ವಚನ ಇದು, ಅದ್ಭುತವಾದ ವಚನ. ಮಹಾಗುರು ಬಸವಣ್ಣರು ಹೇಳ್ತಾರೆ. ಪ್ರಭುದೇವರ ನಿಲುವನ್ನು ಕುರಿತು ವರ್ಣನೆ ಮಾಡ್ತಾರೆ. ಇದು ಶರಣರಂತಾರ್ರಿಪ್ಪ. ಶರಣ ಸುಮ್ಮನೆ ಅವನು ಯಾವುದೋ ರಾಜಕೀಯ ಮನುಷ್ಯ ಬಂದರೆ ಶರಣಂತೆ ಬರೆಯೋದು, ಯಾವುದೋ ಒಂದು ವ್ಯಾಪಾರಿ ಬಂದರೆ ಶರಣಂತೆ ಬರೆಯೋದು, ಏನಿದು ಶರಣ ಎಲ್ಲಿಗೆ ಬಂದಿದೆ ಈಗ? ಪ್ರಭುದೇವರಂತರು ಶರಣಂತಾರೆ, ಚನ್ನಬಸವಣ್ಣಂತರು ಶರಣರಂತಾರೆ, ಅಕ್ಕ ಮಹಾದೇವಿ ಅಂತ ಪ್ರಯತ್ನ ಶಿವಯೋಗಿ ಶರಣರಂತಾರೆ. ಶರಣ ಸುಲಭ ಅಲ್ಲ. ಸನ್ಯಾಸಿ ಆಗ್ಬೋದು, ತ್ಯಾಗಿ ಆಗ್ಬೋದು, ವಿರಕ್ತ ಆಗ್ಬೋದು, ಮಹಾತ್ಮ ಆಗೋದು, ಗುರು ಆಗ್ಬೋದು, ಜಗದ್ಗುರು ಆಗ್ಬೋದು, ಇನ್ನೇನು ಸಂತ ಮಹಂತ ಏನೇನೋ ಆಗ್ಬೋದು ರೀ. ಶರಣನಾಗಕ್ಕೆ ಬರಲ್ಲ. ಶರಣನಾಗಬಾರದಾರಿಗೂ ಈ ಜಗದಿ ಊರು ಬಿಟ್ಟು ಕಾಡು ಸೇರಿ ಗಿಡದ ಸೊಪ್ಪು ತಿಂದು ವಿರಾಗಿ ಅನ್ಸ್ಕೊಳ್ಬೋದು, ಶರಣಕ್ಕಾಗಲ್ಲ ಅಂತ ನಮ್ಮ ಶಿವಗಳು ಹೇಳ್ತಾರೆ. ದೊಡ್ಡ ಪದ್ಯನಿದೆ ಅವರು. ಶರಣಂದ್ರೆ ಸಾಮಾನ್ಯ ಏನು? ಅಲ್ಲಮಾಪ್ರಭುದೇವರು ಹೇಳ್ತಾರೆ ಎಂಥದ್ದು, ಕಂಗಳಲ್ಲಿ ಕರಸ್ಥಳದ ನೋಟ ಅಂಗವಿಕಾರವೆಂಬುದನ್ನು ನೋಡ, ಮನದ ಕೊನೆಯ ಮೊನೆಯ ಮೇಲಣ ಅನುಭಾವ ಗಮನಗೆಟ್ಟು. ಈ ಮನಸ್ಸಾಗಿದೆ ಅಂದರೆ ಪ್ರಭುದೇವ್ರದ್ದು ಅದು ಲಿಂಗದಲ್ಲಿ ವ್ಯರ್ಥ ಹೋಗಿದೆ, ಅನುಭವದಲ್ಲಿ ವ್ಯರ್ಥ ಹೋಗಿದೆ, ಅನುಭವ ಕೂಡ ಗಮನಗೆಟ್ಟಿದೆ. ಅಲ್ಲಿ ನಾನು ಹಿಂಗಾಗಿದ್ದೀನಿ, ಲಿಂಗವೇ ನಾನಾಗಿನಿ ಅಂತೂ ಇಲ್ಲ. ಮನ ಲಿಂಗದಲ್ಲಿ ಲೀನವಾಗಿದೆ. ಲೀನವಾದ ಮನ ನನ್ನ ಆಗಿನಿ ಅನ್ನುವಂಥ ಭಾವ ಕೂಡ ಅಲ್ಲಿ ಇಲ್ಲ. ಆಗಿನಿ ಅನ್ನೋ ಪ್ರಜ್ಞೆ ಇದ್ದರೆ ಕೂಡ ಆಗಿಲ್ಲಂತೆ ಅದರ ಅರ್ಥ. ಏನೋ ಸತ್ತೇನ್ರಿ, ನಮ್ಮ ಬಳಗಕ್ಕೆಲ್ಲ ಹೇಳ್ರಿ, ಹಿಂಗೆ ಮಾಡಿರಿ ಹಂಗೆ ಮಾಡಿರಿ ಅಂದ್ರೆ ಸತ್ತಿನಂತೆ ಅದರ ಅರ್ಥ. ಆಗ ನಾನು ಆಗಿನ ಅನ್ನೋದಿಲ್ಲ ಅಲ್ಲಿ. ಮನದ ಕೊನೆಯ ಮೊನೆಯ ಮೇಲಣ ಅನುಭಾವ ಗಮನಗೆಟ್ಟು ಗಮನಗೆಟ್ಟು ಭಾವ ನಿರ್ಭಾವವಾಗಿರ್ಬೋದನ್ನು ಅರಿಯ ನೋಡ. ಅದು ಪ್ರಭುದೇವರು ಅದನ್ನು ಮೀರಿದರು. ಭಾವ ಇಲ್ಲ, ನಿರ್ಭಾವ ಇಲ್ಲ, ಎಲ್ಲ ಬಯಲು. ನೋಡಿ ಎಂಥ ಯೋಗದ ನಿಲುವಿದು ನೋಡಿ. ಇಂಥ ಮಹಾಗುರು ಬಸವೇಶ್ವರರು ಇಂಥ ಮಹಾ ಜಂಗಮ ಚೇತನ ಅಲ್ಲಂ ಪ್ರಭುದೇವರನ್ನು ಕುರಿತು ಹೇಳ್ತಾರೆ, ಪ್ರಭುದೇವರಿಂದ ನಾನು ಬದುಕಿದ್ದೇನೆ, ಇಂಥ ಯೋಗಿ ಮಹಾಪುರುಷ ಮಹಾಮನೆಯಲ್ಲಿ ದಯಮಾಡಿಸಿದ್ದಾರೆ, ಅವರಿಂದ ನಾನು ಬದುಕಿದ್ದೀನಿ ಅಂತ BASAVANNA ಹೇಳ್ತಾರೆ. ಪ್ರಸಾದಿ ಸ್ಥಳದಲ್ಲಿದ್ದಂಥ ನಿಲುವು ಹೇಗಿರ್ತಂದ್ರೆ, ನಾನು ಅನ್ನೋದು ಇರೋದಿಲ್ಲ ಅಲ್ಲಿ, ಎಲ್ಲವೂ ನೀವೇ, ಎಲ್ಲವೂ ನೀವೇ, ಸತ್ಯ ಶರಣರು ನೀವೇ ದೊಡ್ಡವರು ಅಂತಾರೆ, ಅವ್ರು ಇವ್ರಿಗೆ ನೀವೇ ದೊಡ್ಡವರು ಅಂತಾರೆ. ಈಗೇನಿದೆ? ಇಲ್ಲ, ಹಾಗಿಲ್ಲ. ನಾನು ಕುರ್ಚಿಯಾಗಿ ಸಣ್ಣದಾಕಿದ್ರಿ, ನೀನು ಕುರ್ಚಿಯಾಗಿ ಸಣ್ಣದಾಕಿದ್ರಿ, ಮೊದಲು ನನ್ನ ಹೆಸರಿಗೆ ಕೆತ್ತಿಲ್ಲ, ಮೊದಲು ನಿನ್ನ ಹೆಸರಿಗೆ ಕೆತ್ತಿಲ್ಲ ಅನ್ನುವಂಥ ಭಾವನೆ ನಾವು ನೋಡ್ತೀವಿ. ಈಗ ನಾವೇ ಅಂತೀವಿ ಹಂಗೆ, ನಮ್ಗೆ ಕಡಿಮೆ ನೋಡಿದ್ರಿ ಅವರು ಅಂತ. ಇವು ಎಲ್ಲ ಇರಲ್ಲ ಶರಣರಲ್ಲಿ. ಹೀಗೆ ಎಲ್ಲಿ ಇತ್ತೋ ಅದು ಶರಣ ತತ್ವ ಅಲ್ಲ.
ಯಾವುದೇ ವೇಷಧಾರಿ ಹಾಕೊಂಡು ನಾವು ಬಸವಾದಿ ಶರಣರನ್ನಕ್ಕಿಂತ ಮ್ಯಾಲಿದ್ದೇವ್ರಿಂದ ಬರಲ್ಲ. ಹಂಗ ಬದುಕಬೇಕು, ಬದುಕಬೇಕು. ಈ ಒಂದು ನಿಲುವು ಪ್ರಭುದೇವರನ್ನು ಕುರಿತು ಬಸವಣ್ಣವರು ವರ್ಣನೆ ಮಾಡಿದರೆ ಪ್ರಭು ಸಂತೋಷಪಟ್ಟು, ಅಲ್ಲ ಬಸವಣ್ಣಂತ ಮಹಾಗುರು ಹಿಂಗಂದಾರ ಅಂತ ಹಿಂಗಲ್ಲ. ಅವ್ರೇನಂತಾರೆ ಗೊತ್ತಾ? ಬಸವಣ್ಣ ನನ್ನನ್ನು ಯಾಕೆ ಇಷ್ಟು ಬಣ್ಣಿಸ್ತೀರಿ? ನೀವು ಸಾಮಾನ್ಯನ, ಸರ್ವಾಂಗ ಪರಿಶುದ್ಧವಾಗಿ ವಾದ ಪ್ರಸಾದಿ, ನೀವು ಸಾಮಾನ್ಯಲ್ಲ. ನಾನು ನಿಮ್ಮ ಕದ್ದ ಇದ್ದೀನಿ, ನಿಮ್ಮ ಕರುಣೆ ಕೂಸಿದ್ದೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ನೋಡಿ ಹೇಗಿದೆ ವಚನ ಪ್ರಭುದೇವ್ರದ್ದು. ತನು ದಾಸೋಹ ಅವಯವಗಳೆಲ್ಲವೂ ಆಚಾರ. ಯಾರ್ದು? ಮಹಾಗುರು ಬಸವಣ್ಣವ್ರದ್ದು. ತಿಳ್ಕೊರಪ್ಪು ಲೋಕದ ಜನತೆ ಬಸವಣ್ಣ ಅಂದ್ರೆ ಏನು ಅಂತ. ತನು ದಾಸೋಹ ಅವಯವಗಳೆಲ್ಲವೂ ಆಚಾರ. ದಾಸೋಹ ಅಂದ್ರೆ ತಾನು ಇಲ್ಲದಂಗೆ ಆಗೋದು. ತಾನು ಅನ್ನೋದು ಇಲ್ಲ, ನಾನು ಅನ್ನೋದು ಇಲ್ಲ, ನನ್ನದು ಅನ್ನೋದು ಇಲ್ಲ. ಈ ನಿಲುವಿಗೆ ದಾಸೋಹ ಅಂತಾರೆ. ಊಟ ಹಾಕದೆ ದಾಸೋಹ ಅಲ್ಲ, ಅದು ಇದರ ಒಂದು ನಂದಲ್ಲ ಅಂದ್ರೆ ಏಡಿ ಮಾಡಬೇಕಪ್ಪ ಇಲ್ಲದವರಿಗೆ ಅನ್ನೋದು ಒಂದು ಮಾತು. ಜಂಗಮ ಸ್ವರೂಪಿ ಅಂದರೆ ಶಿವಸ್ವರೂಪಿಯಾಗಿರುವಂಥ ಚೇತನಗಳಿಗೆ, ಹಸಿದ ಹೊಟ್ಟೆಗಳಿಗೆ ಎಡೆ ಮಾಡಬೇಕು ಅನ್ನೋದೊಂದು ಮಾಡಬೇಕು, ಮಾಡ್ತಾ ಇದ್ದೀನಿ ಅನ್ನೋದು ಇರಬಾರ್ದಲ್ಲಿ. ಹೀಗಿದೆ ಅವ್ರದ್ದು ನಿಲುವು, ದಾಸೋಹದ್ದು. ಇಂಥ ಮಾತ್ರೆ ಏನು ನಿಲುವು ನಮ್ಮ ಶರಣರದು. ತನು ದಾಸೋಹ, ಬಸವಣ್ಣವ್ರ ತನು ಏನಾಗಿದೆ? ದಾಸೋಹ ಆಗಿದೆ. ಯಾಕೆ? ತನುವೇ ತಾನು ಅನ್ನೋ ಭಾವ ಅಲ್ಲಿ ಇಲ್ಲ. ತನು ಕ್ರಿಯಾಲಿಂಗಕ್ಕೆ, ಇಷ್ಟಲಿಂಗಕ್ಕೆ ಸಮರ್ಪಣವಾಗಿದೆ. ಅವಯವಗಳೆಲ್ಲವೂ ಆಚಾರ. ಅದರಂಥ ಆಚಾರ ನಾನಿಲ್ಲ ಅನ್ನುವಂಥ ಆಚಾರಕ್ಕೆ ಎಲ್ಲ ಅವಯವಗಳೆಲ್ಲವೂ ಸಮರ್ಪಣವಾಗಿದ್ದಾವೆ. ನಮ್ಮ ಅವಯವಗಳು ಅಂದರೆ ನಮ್ಮ ಕಣ್ಣು, ನಮ್ಮ ನಾಲಿಗೆ, ನಮ್ಮ ಕಿವಿ, ನಮ್ಮ ಅಂಗಗಳೇನದಾವಲ್ಲ, ಇವು ಮಹಾಗುರು ಬಸವೇಶ್ವರರು ಎಲ್ಲವೂ ಕೂಡ ಲಿಂಗಮಯ ಆಗಿದ್ದು ಅವರಿಗೆ. ಇವೆಲ್ಲವೂ ಆಚಾರ ಆಗಿದ್ದು, ಆಚಾರ ಲಿಂಗ ಸ್ವರೂಪ ಆಗಿದ್ದು ರೀ. ಯಾವ ದುರಾಚಾರ ಮಾಡ್ತಿದ್ದಿಲ್ಲ, ಯಾವ ಕಣ್ಣು ತಪ್ಪಿ ನೋಡ್ತಿದ್ದಿಲ್ಲ, ಅವ್ರ ಕಣ್ಣು ತಪ್ಪಿ ಮಾತಾಡ್ತಿದ್ದಿಲ್ಲ, ತಪ್ಪಿ ಶಬ್ದ ಕೇಳ್ತಿದ್ದಿಲ್ಲ, ತಪ್ಪು ದಾರಿಯಲ್ಲಿ ಕಾಲು ನಡೀತಿದ್ದಿಲ್ಲ, ತಪ್ಪು ಕ್ರಿಯೆ ಕೈ ಮಾಡ್ತಿದ್ದಿಲ್ಲ. ನಮ್ಮ ಅಂಗದ ಎಲ್ಲ ಅವಯವಗಳು ಕೂಡ ಆಚಾರಲಿಂಗ ಸ್ವರೂಪವಾಗಿದ್ದು. ಯಾಕೆ? ತನುವೇ ಲಿಂಗ ಆದ ನಂತರ ಅದಕ್ಕೆ ಅಂಟಿಕೊಂಡಿರುವಂಥ ಅವಯವಗಳೆಲ್ಲವೂ ಲಿಂಗ ಅಂಗ. ಲಿಂಗಾಂಗದಿಂದ ಮಾಡುವಂಥ ಕ್ರಿಯೆಗಳೆಲ್ಲವೂ ಲಿಂಗ ಕ್ರಿಯೆಗಳು. ಅವಕ್ಕೆ ಆಚಾರ ಸ್ವರೂಪದ ಲಿಂಗಾರ್ಚನೆ ಆಗ್ತಿದ್ವು. ಲಿಂಗಾರ್ಚನೆ ಅಂದರೆ ಗಂಟೆ ಹೊಡ್ಕೋತ ಕುಂಕುಮ, ಊದುಬತ್ತಿ, ಅದು ಇದು ಹೂವು, ಪತ್ರಿ, ಒಟ್ಟಿ, ಮಂತ್ರ ಓದೋದು ಅಲ್ರಿಪ್ಪ. ಅದು ಒಂದು ಮನಸ್ಸಿಗೆ ಸಮಾಧಾನಕ್ಕಷ್ಟೇ. ಸಹಜ ಪೂಜೆ ನಡಿಬೇಕು. ಸಹಜ ಪೂಜೆ ಇಂದ್ರಿಯಾದಿಗಳ ಮೂಲಕ ನಾವು ಮಾಡುವ ಚಟುವಟಿಕೆಗಳೆಲ್ಲವೂ ಕ್ರಿಯಾತ್ಮಕವಾಗಿ ನಡೀತು ಅಂದರೆ, ಸತ್ಪಥದಲ್ಲಿ ನಡೆದರೆ, ಅರಿವಿನ ಚೇತನದ ಮೂಲಕ ನಮ್ಮ ಇಂದ್ರಿಯಗಳು ಅವಯವಗಳು ನಡೆದರೆ ಅದು ಸಹಜವಾದ ಲಿಂಗಾರ್ಚನೆ, ಸಹಜವಾದ ಪೂಜೆ. ಅದಕ್ಕೆ ಆಚಾರ ಅಂತಾರೆ. ತನು ದಾಸೋಹ, ಅವಯವಗಳೆಲ್ಲವೂ ಆಚಾರ. ಇದು ಬಸವಣ್ಣವರು ನಿಲುವು ವರ್ಣನೆ ಮಾಡ್ತಾರೆ.
ಮನ ಪ್ರಾಣ ಪವನವೆಂಬುವೆಲ್ಲವೂ ಅರುಹಿನ ಮೂರ್ತಿ ನೋಡ. ಇನ್ನು ಒಳಗಿದ್ದು ಹೊರಗಿನ ತನು ಆಯಿತು, ಅವಯವಗಳು ಇಂದ್ರಿಯಾದಿಗಳಾದವು, ಕರ್ಣೇಂದ್ರಿಯಗಳಾದವು. ಇನ್ನು ಒಳಗಿರತಕ್ಕಂಥ ಮನ, ಪವನ, ಗಾಳಿ, ಪ್ರಾಣ ಇವೆಲ್ಲ ಏನಾದವು? ಇವೆಲ್ಲ ಅರಿವಿನ ಮೂರ್ತಿಯಾದವು. ಬರೀ ಮನಸ್ಸಾಗಿರಲಿಲ್ಲ ಬಸವಣ್ಣವ್ರ ಮನಸ್ಸು. ಬಸವಣ್ಣನಿಗೆ ಮನಸ್ಸೇ ಇದ್ದಿಲ್ಲ, ಅದು ಮನ ಘನ ಆಗಿತ್ತು, ಮನ ಅರಿವಾಗಿತ್ತು, ಮನ ಮಹಾಲಿಂಗದಲ್ಲಿ ಅರ್ಪಿತವಾಗಿ ಮಹಾಲಿಂಗವೇ ಆಗಿತ್ತು. ಅದು ಹೇಳ್ತಾರೆ ಪ್ರಭುದೇವರು, ಮನ ಪವನ ಪ್ರಾಣವೆಂಬುವೆಲ್ಲವೂ ಅರುಹಿನ ಮೂರ್ತಿ ನೋಡ. ಏನು ಬಸವಣ್ಣವ್ರ ನಿಲುವ್ರಿ ಇದು, ಅರುಹಿನ ಮೂರ್ತಿ. ಯಾವ ಏನೇ ಬರೀತಾನೆ, ಯಾವ ಏನು ಚಿಕ್ಕಂಗ ಪುಸ್ತಕ ಬರೀತಾರೆ ಕೇಳಿಸ್ಬೇಕಂತ ಹೇಳಿ ಒಂದು ಗಂಗ ತಯಾರಾಗಿದೆ ಈಗ. ಅದು ಇತಿಹಾಸದಲ್ಲಿ ಮಾಡ್ಕೋತ ಬಂದಾರೆ. ಇವತ್ತು ಅವರು ಜೀವಂತದ ಪ್ರಭಾವ ಬೀರ್ತಾರೆ ರಾಜಕೀಯ ಮಂದಿ ಮೇಲೆ, ಮಾಧ್ಯಮಗಳ ಮೇಲೆ ಬೀರಿ ನಾವು ಇಂಥವ್ರಿದ್ದೀವಿ, ಅಂಥವಿದ್ದೀವಿ, ನಾವು ಹೇಳಿದ್ವಿ ಪಂಡಿತರಿದ್ದೀವಿ, ಸಂಸ್ಕೃತ ಪಂಡಿತರಿದ್ದೀವಿ, ಆ ವಿದ್ವಾಂಸರಿದ್ದೀವಿ, ನಾವು ಭಾಳ ಸಂಶೋಧನೆ ಮಾಡಿದ್ದೀವಿ, ನಾವು ಹೇಳಿದ್ದೆ ಖರೆ ನಂಬಬೇಕು ಜನ ಅಂತ ಹೇಳಿ ಈ ಜನ ಮೇಲೆ ಪ್ರಭಾವ ಹಾಕಂಥ ಜನ ಹುಟ್ಕೊಂಡದೀಗ. ಅಲ್ಲಮ ಪ್ರಭು ಹೇಳುವಂಥ ಬಸವ ಗುರುವಿನ ನಿಲುವು ಎಂಥದ್ದು ನೋಡಿ ಹೇಗಿದೆ. ಮನ ಪವನ ಪ್ರಾಣ ಎಂಬುವೆಲ್ಲವೂ ಅರುಹಿನ ಮೂರ್ತಿ ನೋಡ. ಎಲ್ಲವೂ ಅರಿವಾಗಿದೆ, ಅರಿವಿನ ಮೂರ್ತಿಯಾಗಿದೆ, ಲಿಂಗಮಯವಾಗಿದೆ. ಒಳಹು ಹೊರಗು ಎಂಬ ಈ ಒಳಹೊರಗೆಂಬ ಭೇದವನ್ನು ಅರಿಯದ ಸತ್ಯ ಸದಾಚಾರಿ ನೀನು BASAVANNA. ನೀವು ಹೆಂಗೆ BASAVANNA? ಒಳಗೂ ಇಲ್ಲ ಹೊರಗೂ ಇಲ್ಲ, ಸ್ಫಟಿಕದ ಸಲಾಕೆಯಂತೆ ಒಳಗಿಲ್ಲ ಹೊರಗಿಲ್ಲ, ಒಳ ಹೊರಗೊಂದಾಗಿದೆ. ಒಳಗೂ ಹೊರಗೂ ಒಂದಾಗ್ಬೇಕ್ರಿ. ಒಳಗೇನು ಹೇಳ್ತೇವೋ ಮನುಷ್ಯನ ಏನಿರ್ತದೋ ಅದನ್ನು ಕ್ರಿಯೆಯಲ್ಲಿ ತರಬೇಕು, ಅದೇ ಒಳ ಹೊರಗೊಂದಾಗೋದು. ಆವಾಗ ತನು ಮನ ಎರಡೂ ಅಳೆದು ಹೋಗ್ತಾವೆ. ಬೈರ್ ಖಾಯ ಅದಕ್ಕೆ ಅಂತಾರೆ. ಒಳಗೂ ಹೊರಗೂ ಎರಡೂ ಇಲ್ಲ ಮಹಾಗುರು ಬಸವಣ್ಣವರಿಗೆ. ಒಳ ಹೊರಗೆ ಎಂಬುದನ್ನು ಅರಿಯದ ಸತ್ಯ ಸದಾಚಾರಿ ನೀನು, ನಿನ್ನಳವಲ್ಲಿ ಅರಿಯನು ನಾನೇ ತರವನಯ್ಯ. ಏನು ಪ್ರಭುದೇವರಂತಾರಪ್ಪ ಇದು ನೋಡ್ರಪ್ಪೋ, ಪ್ರಭುದೇವರು ಎಂಥ ನಿಲುವು ಇತ್ತು ಬಸವಣ್ಣವ್ರ ಬಗ್ಗೆದಾಗ. ಅರ್ಥ ಮಾಡ್ಕೊಳ್ಳೋಕೆ ಜನ. ನಿನ್ನ ಅಳವನ್ನು ಅರಿಯಲು ನಾನು ಏತರವ ಅಂತಾರೆ. ತನ್ನನ್ನು ಎಷ್ಟು ಸಣ್ಣವನಾಗಿ ನೋಡ್ಕೋತಲ್ಲ ಮಹಾಬೈರ ಮೂರ್ತಿ ಅಲ್ಲಂ ಪ್ರಭುದೇವರು. ನಿನ್ನ ನಿಲುವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಯಾರಿಗೆ ಸಾಧ್ಯ ಬಸವಣ್ಣವ್ರೆ? ನಾನು ಏತರವ, ನಾನು ಎಷ್ಟರ ನಿನ್ನ ನಿಲುವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ. ನೋಡಿ ಶಬ್ದ ಹೇಗಿದೆ ಅದು. ನಿನ್ನ ಅಳವನ್ನು ಅರಿಯಲು ನಾನು ಏತರವನಯ್ಯ. ಎನ್ನ ಕಾಯ ಏನಾಗಿದೆ, ನನ್ನ ಅಂತರಂಗದಲ್ಲಿ ಅರಿವಾದಳೇನು, ಎನ್ನ ಕಾಯದಲ್ಲಿ ಭಕ್ತಿ ಸಹಾಯತವಿಲ್ಲ BASAVANNA. ನೋಡಿ ಹಂಗಲ್ಲ, ನನ್ನಲ್ಲಿ ಅರಿವು, ಅಂತರಂಗದಲ್ಲಿ ಅರಿವಿದೆ, ಜ್ಞಾನ ಇದೆ. ಅದಕ್ಕೆ ಅವರಿಗೆ ಇವರಿಗೆ ಮಾರ್ಗದರ್ಶನ ಮಾಡ್ಕೊತ ಬರ್ತಕ್ಕಂಥ ಪ್ರಭುದೇವರು ಹೇಳ್ತಾರೆ. ಯಾಕೆ ಅವ್ರ ಮಹಾಜ್ಞಾನಿಗಳು. ಸಿದ್ದರಾಮೇಶ್ವರ ಕಲ್ಯಾಣದಿಂದ ಕರ್ಕೊಂಡು ಬಂದು ಮುಕ್ತಾಯಕನಿಗೆ ಮಾರ್ಗದರ್ಶನ ಮಾಡಿದ್ರು, ಗೊಗ್ಗಯ್ಯನಿಗೆ ಮಾರ್ಗದರ್ಶನ ಮಾಡಿದ್ರು. ಹಿಂಗೆ ಯಾತ್ರೆ ಮಾಡ್ಕೊತ ಹೊಂಟಾರೆ. ಗೊಗ್ಗಯ್ಯನಿಂದ ಮುಕ್ತಾಯಕನಿಂದ ಸೋಲಾಪುರ ಸಿದ್ದರಾಮೇಶ್ವರಿಂದ ಜಾಗೃತ ಮಾಡ್ಕೋತ ಅವ್ರು ಕರ್ಕೊಂಡು ಬಂದಾರೆ. ಏನು ಅಂತರಂಗ ಅರಿವಾಗಿದೆ, ಏನೋ ಜ್ಞಾನ ಇದೆ, ಅದು ನಿಮ್ಮ ಹಂಗೆ ನನ್ನ ಕಾಯದಲ್ಲಿ ಭಕ್ತಿ ಇಲ್ಲ, ಎನ್ನ ಕಾಯದಲ್ಲಿ ಭಕ್ತಿ ಸ್ವಾಯತ್ತವಿಲ್ಲ. ಭಕ್ತಿ ಬಸವಣ್ಣ ಪ್ರಭುದೇವರ ಭಕ್ತಿ ಕೊರತೆ ಕಾಣ್ತೀವಿ ನಾವು. ಅಧಿಕಾರವಾಣಿಯವರು ಜ್ಞಾನ, ಮಹಾಪುರುಷರು, ವೈರಾಗ್ಯದ ಮೇರು. ಏನ ಕಾಯದಲ್ಲಿ ಭಕ್ತಿ ಸ್ವಾಯತ್ತವಿಲ್ಲ, ಅಂತರಂಗದ ಅರಿವಾದಳೇನು ನನಗೆ, ಕಾಯದಲ್ಲಿ ಭಕ್ತಿ ಇಲ್ಲ. ಅದರ ಬಸವಣ್ಣ ನೀವು ಸರ್ವಾಂಗ ನೋಡ್ರಿ, ಸರ್ವಾಚಾರ ಸಂಪನ್ನ ಬಸವಣ್ಣ, ನಿನ್ನಳವನರಿಯಲು ನಾನು ಏತರವನಯ್ಯ. ನೋಡಿ ಎಂಥ ಮಾತು, ನಿನ್ನಳವನರಿಯಲು ನಾನು ಏತರವ, ಎಷ್ಟರವನು. ಯಾರು ಹೇಳಿದ್ದಿದ್ದು? ಯಾವುದೋ ಮತ್ತಾರು ಅಲ್ಲ, ಅಂಥವರು. ಇದು ಮಹಾನ್ ವ್ಯೋಮಕಾಯ ಸಿದ್ಧ ಅಲ್ಲಮ ಪ್ರಭುದೇವರು ಹೇಳಿದ್ದು. ಕರ್ನಾಟಕದ ಈ ಮೂಲೆಯಿಂದ ಕಾಶ್ಮೀರದವರೆಗೆ, ಹಿಮಾಲಯದ ಪರ್ವತದವರೆಗೆ 12 ವರ್ಷಗಟ್ಟಲೆ ಸಂಚಾರ ಮಾಡಿ ಅಲ್ಲಿ ಹೋಗಿ ಅನೇಕ ಕಾಲ ಶಿವಯೋಗ ತಪಸ್ಸು ಮಾಡಿ ನವನಾಥ ಸಿದ್ಧರಲ್ಲಿರುವಂಥ ಗೋರಕ್ಷನಾಥನಂಥವರಿಗೆಲ್ಲ ಶರಣಾಗತಿ ಮಾಡಿಸಿಕೊಂಡು ಅವರೆಲ್ಲರಿಗೂ ಶಿಷ್ಯತ್ವ, ಅವರೆಲ್ಲರನ್ನ ಮಹಾಸಿದ್ಧಿ ಪುರುಷನ ತನ್ನ ಶಿಷ್ಯರನ್ನು ಮಾಡಿಕೊಂಡಂಥ ಮಹಾಮೇರು ಅಲ್ಲಂ ಪ್ರಭುದೇವರು. ಅಂಥ ಪ್ರಭುದೇವರು ಬಸವಣ್ಣ ಕುರಿತು ಹಿಂಗೆ ಹೇಳ್ತಾರೆ ಅನ್ನೋಕ್ಕೆ ಆಲೋಚನೆ ಮಾಡಬೇಕು ನಾವು, ಆತ್ಮಾಲೋಕನ ಸಣ್ಣ ಪುಟ್ಟ ಮನಸ್ಸು ತೆಗ್ದಾಕ್ರಿ. ಈ ಥರ ಮನಸ್ಸುಗಳು ಹೀಗೆ ಇದೆ, ನಿಮ್ಮನ್ನು ನಾವೇನು ಅನ್ಬೇಕೋ, ಸಮಾಜ ಏನು ಅನ್ಬೇಕೋ ಅದು ತಾನೇ ಕೊಡ್ತದೆ ಮುಂದೆ. ಅದಕ್ಕೆ ಹೇಳ್ತಾರೆ ಮಹಾಗುರು ಬಸವೇಶ್ವರನ ಕುರಿತು, ಸರ್ವಾಚಾರ ಸಂಪನ್ನ ನಿನ್ನಳವನರಿಯಲು ನಾನು ಎತ್ತರವನಯ್ಯ, ನಿನ್ನ ನಿರುವುದಲ್ಲಿ ನಾನೆಷ್ಟರ ಬಸವಣ್ಣ. ನೀವು ಸರ್ವಾಚಾರ ಸಂಪನ್ನ, ಒಳಗೆ ಅರಿವಿದೆ, ಹೊರಗೆ ಅದಂತೆ ಆಚಾರ ಇದೆ, ಒಳಗೆ ಶಕ್ತಿ ಇದೆ, ಹೊರಗೆ ಭಕ್ತಿ ಇದೆ. ಹೆಂಗದ ದೇಹ ಹೊತ್ತಿದ್ರು ಕೂಡ ಕಾಯಭಾವ ನಿಮಗಿಲ್ಲ, ದಾಸೋಹಿ ನೀವು. ನನಗೆ ಇನ್ನೂ ಅಳವಟ್ಟಿಲ್ಲ. ಗುಹೇಶ್ವರ ಸಾಕ್ಷಿಯಾಗಿ ಮುಂದಂತರು ಭಾಳ ಮಹತ್ವದ ಒಂದು ಸಂದೇಶ ಪ್ರಭುದೇವರು ಕೊಡ್ತಾರೆ. ಗುಹೇಶ್ವರ ಸಾಕ್ಷಿಯಾಗಿ ನಿಮ್ಮ ಮಹಾಮನೆಯ ಕಾವಲು ಬಂಟ ನಾನೆಂಬುದು ನಿಮ್ಮ ಶರಣರಿ ಬಲ್ಲರು ಕಾಣ ಸಂಗನ ಬಸವಣ್ಣ. ನಾನು ನಿಮ್ಮ ಮಹಾಮನೆಯ ಕಾವಲು ಬಂಟ. ನೋಡ್ರಿ ಮಹಾಮನೆ ಘನತೆ ಹೇಗಿದೆ, ಮುಚ್ಚಾಕ್ತಿರಲ್ಲಪ್ಪ ಪುಣ್ಯಾತ್ಮರೇ. ಬಸವ ಮಹಾಮನೆ ಮುಚ್ಚಾಕ್ತಾ ಇದ್ದೀರಾ ನೀವು. ಇತಿಹಾಸದಲ್ಲಿ 500 ವರ್ಷದಿಂದ ಚಲಾವಣೆಯಲ್ಲಿ ವಚನ ಸಾಹಿತ್ಯ ಬಂದರೂ ಕೂಡ ಮಹಾಮನೆಯನ್ನು ಕಂಡುಹಿಡಿಯೋಕ್ಕಾಗಲಿಲ್ಲ. ಅದಕ್ಕೆ ಹೈಲೈಟ್ ಮಾಡೋಕ್ಕಾಗಲ್ಲ. ಮತ್ತು ಪೀಠ ಕಾಟ ಅದ್ರಾಗ ಹೋದ್ರಿ ನೀವೆಲ್ಲ ಹಾಳಾಗಿ. ಮಹಾಗುರು ಬಸವಣ್ಣ ಕೊಟ್ಟಂಥ ಮಹಾಮನೆ ಎಲ್ಲಿ ಹೋತು? ಪ್ರಭುದೇವರು ಮಹಾಮನೆಯ ಕಾವಲು ಬಂಟ ಹಾಕಂತ ಆತ್ಮಾವಲೋಕನ ಮಾಡಿಕೊಳ್ಳಿ. ಅಲ್ಲಮ್ಮ ಪ್ರಭುದೇವರು ಬಸವಣ್ಣವರ ಮಹಾಮನೆಯ ಕಾವಲು ಬಂಟ ನಾನು ಅಂತ ಹೇಳ್ತಕ್ಕಂಥ ಆ ಮಹಾಮನೆಯ ಘನತೆ ಎಂಥದ್ದಿರಬೇಕದು.
ನಿಮ್ಮ ಮಹಾಮನೆಯ ಕಾವಲು ಬಂಟ ನಾನು ಅಂತ. ಬಂಟ ಅಂದರೆ ಸೇವಕ. ನಾನು ನಿಮ್ಮ ಮಹಾಮನೆಯ ಕಾವಲು ಮಾಡ್ತಾ ವಾಚ್ಮ್ಯಾನ್, ಸೇವಕ. ಬಸವಣ್ಣರ ಕುರಿತು ಅಲ್ಲಮ ಪ್ರಭುದೇವರು ಉದಾತ್ತವಾದ ನಿಲುವನ್ನು ತಾಳ್ತಾರೆ ಅಂದಾಗ ಎಂಥದ್ದು ನೋಡಿ. ನೋಡಿ, ಪ್ರಭುದೇವರನ್ನು ಕುರಿತು ಬಸವಣ್ಣವರು ಅತ್ಯುನ್ನತ ದೃಷ್ಟಿಯಿಂದ ನೋಡಿದರು, ಬಸವಣ್ಣರ ಕುರಿತು ಪ್ರಭುದೇವರು ಅತ್ಯುನ್ನತ ದೃಷ್ಟಿಯಿಂದ ನೋಡಿದರು. ಇದೇ ಥರ ಹಲವಾರು ಶರಣರು ಒಬ್ಬ ಶರಣರು ಇನ್ನೊಬ್ಬ ಶರಣರು ಕಾಣ್ತಾರೆ. ಅಕ್ಕಮಹಾದೇವಿ ಏನು ಕಾಣ್ತಾರೆ ನೋಡಿ ಹೇಗಿದೆ ಬಸವಣ್ಣ. ಪ್ರಸಾದಿ ಸ್ಥಳರಿದು. ಸರ್ವಾಂಗ ಪರಿಶುದ್ಧ ಆದಾಗ ಆ ಶರಣರ ನಿಲುವು ಹೇಗಿದೆ ಅನ್ನೋದು ಬರ್ತವೆ. ಕಲುಷಿತ ಮನುಷ್ಯನಿಗೆ ಇದು ಬರೋದಿಲ್ಲ. ಯಾವುದೇ ಒಂದು ದೋಷ ಇದ್ದಂಥ ಮನುಷ್ಯನಿಗೆ ಇಂಥ ನಿಲುವು ಬರೋದಿಲ್ಲ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು. ಮರ್ತ್ಯಲೋಕದವರಿಗೆ, ದೇವಲೋಕದವರಿಗೂ, ನಾಗಲೋಕದವರಿಗೂ ಬಸವಣ್ಣನೇ ದೇವರು. ಮೇರುಗಿರಿ ಮಂದಾರಗಿರಿದವರಿಗೆಲ್ಲ ಬಸವಣ್ಣನೇ ದೇವರು. ನನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಆಣೆ ಎನಗೆಯೂ ನಿಮಗೆಯೂ ಬಸವಣ್ಣನೇ ದೇವರು. ಯಾರು ಹೇಳಿದರು? ಅಕ್ಕಮಹಾದೇವಿ. ಅಕ್ಕಮಹಾದೇವಿ ಒಂದು ನಿಲುವು ತಾಳಬೇಕು ಮಹಾಗುರು ಬಸವಣ್ಣವ್ರ ಬಗ್ಗೆ ಅಂದರೆ ಎಂಥ ನಿಲುವು ಇರಬೇಕು ಬಸವೇಶ್ವರರು. ನಾವು ಯಾರು ಶಬ್ದ ನೀವು ಮಹಾಗುರು ಬಸವಣ್ಣವ್ರ ಕುರಿತು ಅಕ್ಕಮಹಾದೇವರು ಹೇಳಿದ್ದು, ಪ್ರಭುದೇವರು ಹೇಳಿದ್ದು. ಆ ನಿಲುವು ಮಹಾಗುರು ಬಸವಣ್ಣ ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ನಮ್ಮ ಜನ? ಯಾಕೆ ಮೀನಾ ಮೀಸಿ ಎಣಿಸ್ತೀರಾ? ಸಿದ್ದರಾಮ ಶಿವಯೋಗಿ ಭಾಳ ಅದ್ಭುತವಂತ ಯೋಗಿ. ಪಾವನವಾದಿನ ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು ಅಂತಾರೆ. ಪಾವನವಾದಿನ ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು. ನೋಡಿ, ಪರತತ್ವವನ್ನೇ ಬಸವಣ್ಣ ನಿಮ್ಮ ಪರಮಶೀಮೆಯ ಕಂಡು. ನೋಡಿ, ಅಂಥ ಮಾತು. ಪರತತ್ವವನ್ನೇ ಬಸವಣ್ಣ ನಿಮ್ಮ ಪರಮಶೀಮೆಯ ಕಂಡು, ನಿಮ್ಮ ಪರುಷ ಪಾದವು ಕಂಡು ಅಂತ ಮಾತು. ನಿಮ್ಮ ಪರುಷ ಪಾದವ ಕಂಡು. ಬಸವಣ್ಣ ಬಸವಣ್ಣ ಬಸವಣ್ಣ, ನೀನು ಪರಮ ಗುರುವಾದ ಕಾರಣ, ನೀವೇ ಗುರುವಾದ ಕಾರಣ ನಿಮ್ಮಿಂದ ನಾ ಎಲ್ಲ ಕಂಡಿನಿ. ಬಸವಣ್ಣ ಬಸವಣ್ಣ ನಿಮ್ಮಿಂದ ಕಂಡನೆಯ ಭಕ್ತಿಯ, ಬಸವ ಬಸವ ನಿಮ್ಮಿಂದ ಕಂಡನೆಯ ಜ್ಞಾನವ, ಬಸವ ಬಸವ ನಿಮ್ಮಿಂದ ಕಂಡನೆಯ ವೈರಾಗ್ಯವ. ನೋಡಿ, ಮೂರು ನಿನ್ನ ಕರುಣಿಂದ ನಮಗೆ ಸಾಧ್ಯ. ಏನು ನಿಲುವು ಇದು, ಎಂಥ ನಿಲುವು ಸಿದ್ದರಾಮೇಶ್ವರದು. ಕಪಿಲಸಿದ್ಧ ಮಲ್ಲಿನಾಥಯ್ಯ ನಿಮಗೆಯೋ ಎನಗೆಯೋ ಬಸವಣ್ಣನೇ ಶಿವಪಥಿಕನಯ್ಯ. ಶಿವಪಥಿಕಂದ್ರೆ ದಾರಿ ತೋರುವವರು. ಏನು ಸಿದ್ದರಾಮೇಶ್ವರ ನಿಲುವು. ಹೀಗೆ ಒಬ್ಬರ ಇಬ್ಬರ ನೂರಾರು ಶರಣರು ಮಹಾಗುರು ಬಸವಣ್ಣನ ಕೊಂಡಾಡ್ತಾರೆ. ಆ ಶರಣರನ್ನ ಬಸವಣ್ಣವರು ಕೊಂಡಾಡ್ತಾರೆ. ಯಾಕೆ ಅದು ಇರೋದು ಹಾಗೆ. ಇದು ಪ್ರಸಾದಿ ಸ್ಥಳದ ಉನ್ನತವಾದಂಥ ಒಂದು ನಿಲುವು. ಹೀಗೆ ಸರ್ವಾಂಗ ಶುದ್ಧಿಯಾದಂಥ ಪ್ರಸಾದಿ ಏನು ಗೊತ್ತಾಯ್ತು ನಾವು ಪ್ರಸಾದಿ ಸ್ಥಳ ಅನ್ನೋದು ಪರಿಶುದ್ಧತೆ.
ಪ್ರಸನ್ನತೆ, ಪ್ರಶಾಂತತೆ. ಈ ಪ್ರಸಾದಿ ಅನುಭವಿಸಿದೆಲ್ಲವನ್ನೂ ಪ್ರಸಾದ, ಬಂದುದೆಲ್ಲ ಪ್ರಸಾದ. ಒಳ್ಳೆಯದು ಬರಲಿ, ಕೆಟ್ಟದ್ದು ಬರಲಿ, ಸುಖ ಬರಲಿ, ದುಃಖ ಬರಲಿ, ಮಾನ ಬರಲಿ, ಅವಮಾನ ಬರಲಿ, ನಿಂದಾ ಬರಲಿ, ಸ್ತುತಿ ಬರಲಿ, ಎಲ್ಲವೂ ಸರಿ ಸಮಾನ. ಸಮದೃಷ್ಟಿಯಿಂದ ಅದನ್ನೆಲ್ಲ ಸ್ವೀಕಾರ ಮಾಡುವಂಥ ನಿರಂಕಾರ ಭಾವ. ನನ್ನದೇನೂ ಇಲ್ಲ, ನಿಂದು ಈತನು ನಿನ್ನದು, ಮನ ನಿನ್ನದು, ಭಾವ ನಿಂದು, ಎಲ್ಲವೂ ನಿಂದಪ್ಪ, ನಂದೇನಿಲ್ಲ ಅನ್ನೋದು ಪ್ರಸಾದ ನಿಲುವು. ಇಂಥ ಪ್ರಸಾದ ಸ್ಥಳದಲ್ಲಿ ಅವಧಾನ ಭಕ್ತಿಯಿಂದ ಸಾವಧಾನ ಭಕ್ತಿ, ಎಚ್ಚರಿಕೆಯಿಂದ ಇರ್ತಾನೆ. ಕಣ್ಣು ಬೇರೆ ಕಡೆ ಹೋಗಬಾರ್ದು, ತಪ್ಪಿ ಹೋಗಬಾರ್ದು, ಕಿವಿ ಬೇರೆ ಕಡೆ ಹೋಗಬಾರ್ದು, ನಾಲಿಗೆ ಮತ್ತೊಂದನ್ನು ಸ್ವೀಕಾರ ಮಾಡಬಾರ್ದು, ಮಾತು ಮತ್ತೊಂದು ಆಡಬಾರ್ದು, ಅಲ್ಲದನ್ನು ಆಡಬಾರ್ದು, ಕಾಲು ಬೇರೆ ಅಡ್ಡದಾರಿ ಉಂಟು ಹೋಗಬಾರ್ದು, ಜೀವನ ಬೇರೆ ದಾರಿಯಲ್ಲಿ ಹೋಗಬಾರ್ದು, ಎಲ್ಲವೂ ಪರವಸ್ತುವಿನ ಶಿವಪಥದತ್ತ ಮಹಾಲಿಂಗದ ಸನ್ಮಾರ್ಗದಲ್ಲಿ ಮಾತ್ರ ನಡಿಬೇಕು ಅನ್ನುವಂಥ ಎಚ್ಚರಿಕೆ ವಹಿಸೋದಕ್ಕೆ ಸಾವಧಾನ ಭಕ್ತಿ ಅಂತಾರೆ. ಸಾವಧಾನ ಭಕ್ತಿ ಅಥವಾ ಅವಧಾನ ಭಕ್ತಿ ಎರಡೂ ಒಂದೇ. ಅಂದರೆ ಎಚ್ಚರಿಕೆ, ಜಾಗೃತಿ. ಭಕ್ತ ಸ್ಥಳದಲ್ಲಿ ಶ್ರದ್ಧಾಭಕ್ತಿ ಇತ್ತು, ಮಹೇಶ ಸ್ಥಳದಲ್ಲಿ ನಿಷ್ಠಾಭಕ್ತಿ ಆಯಿತು. ಖಡಕ್ ನಿಷ್ಠಾಭಕ್ತಿ ಎಂದೆಂದೂ ನಾನು ಬಿಡೋದಿಲ್ಲ ಅನ್ನೋದು. ಅದನ್ನು ಎಚ್ಚರಿಕೆಯನ್ನು ಮುಂದೆ ತಗೊಂಡು ಹೋಗೋದು ಪ್ರಸಾದ ಸ್ಥಳ. ಇದು ಈ ಭಕ್ತಿ ವಿಕಾಸ ಆಯಿತು. ಈಗ ಮುಂದೆ ಪ್ರಸಾದ ಸ್ಥಳದ ನಂತರ ಬರುವಂಥದ್ದು ಪ್ರಾಣಲಿಂಗ ಸ್ಥಳ. ಪ್ರಾಣವೇ ಲಿಂಗ, ಪ್ರಾಣಲಿಂಗ ಸ್ಥಳ ಬಂತು. ನಾಲ್ಕನೇ ಸ್ಥಳ ಇದು ಪ್ರಾಣಲಿಂಗಿ. ಏನು ಪ್ರಾಣಲಿಂಗಿ ಅಂದರೆ ಅವನಿಗೆ ಬೇರೆ ಪ್ರಾಣ ಇಲ್ಲ. ಪ್ರಾಣಲಿಂಗಿಗೆ ಯಾವುದು ಪ್ರಾಣ ಆಗ್ಯದ? ಈಗಂತೂ ಸರ್ವಾಂಗ ಶುದ್ಧಿ ಆಯ್ತಾ, ಇಲ್ಲಿ ಅನುಭವ ಭಕ್ತಿ ಬರ್ತತಿ. ಈಗ ಲಿಂಗವೇ ನಾನು, ನಾನೇ ಲಿಂಗ ಅನ್ನುವಂಥ ಒಂದು ಅನುಭವವನ್ನು ಅಳವಡಿಸ್ಕೊಳ್ತಾರೆ. ಭಾಳ ಮಹತ್ವದ ಯೋಗದ ನಿಲುವು ಬರೋದು ಇಲ್ಲೇ ಪ್ರಾಣಿಂಗ ಸ್ಥಳದಲ್ಲಿ. ಇಂಥ ಒಂದು ಪ್ರಾಣಿಂಗ ಸ್ಥಳದಲ್ಲಿ ಏನು ಪ್ರಾಣಿಂಗ ಸ್ಥಳದ ವರ್ಣನೆ ಮಾಡ್ತಾರೆ ನಮ್ಮ ಶರಣರು, ಅದ್ಭುತವಾದ ರೀತಿಯಲ್ಲಿ ಮಾಡ್ತಾರೆ. ಲೌಕಿಕದಲ್ಲಿ ಯಾರಿಗೆ ಹೊನ್ನು ಪ್ರಾಣ ಆಗಿದೆ, ಯಾರಿಗೆ ದುಡ್ಡೇ ಪ್ರಾಣ ಆಗಿದೆ, ಯಾರಿಗೆ ಭೂಮಿನೇ ಪ್ರಾಣ ಆಗಿದೆ, ಯಾರಿಗೆ ಹೆಣ್ಣು ಪ್ರಾಣ ಆಗಿದೆ, ಹೊನ್ನು ಹೆಣ್ಣು ಮಣ್ಣು ಇವುಗಳಿಗೆ ಪ್ರಾಣ ಅಂತ ಬಡದಾಡ್ತಾ ಇದ್ದಾರೆ. ಅಧಿಕಾರವೇ ಪ್ರಾಣ ಆಗಿದೆ, ಯಾರಿಗೆ ಮದ್ಯನೇ ಪ್ರಾಣ ಆಗಿದೆ, ಯಾರಿಗೆ ಮತ್ಯಾವುದೋ ವ್ಯಸನ ಪ್ರಾಣ ಆಗಿದೆ. ಇವು ಪ್ರಾಣಕ್ಕಾಗಿ ಅವುಗಳ ಪ್ರಾಣ ಆದದಕ್ಕೆ ಅವುಗಾಗಿ ಪ್ರಾಣ ಕೊಡ್ತಾರೆ. ಇವು ಅವುಗಳ ಪ್ರಾಪ್ತಿಗೋಸ್ಕರ ಪ್ರಾಣ ಕೊಡ್ತಾರೆ. ಒಂದು ಸ್ವಲ್ಪ ಇಷ್ಟೊಂದು ಜಾಗಕ್ಕಾಗಿ ಪ್ರಾಣ ಕೊಡೋರ್ದಾರ, ಸಣ್ಣ ಒಂದು ಹೆಣ್ಣಿನ ವ್ಯವಸ್ಥೆಗೆ ಒಂದು ಪ್ರಾಣ ಕೊಡೋರ್ದಾರ, ಅಧಿಕಾರಕ್ಕಾಗಿ ಪ್ರಾಣ ಕೊಡೋರ್ದಾರ. ಅದು ಪ್ರಾಣ ಆಗಿರ್ತದೆ. ಒಬ್ಬೊಬ್ರಿಗೆ ಒಂದೊಂದು ಪ್ರಾಣ ಆಗಿರ್ತದೆ ಈ ಲೋಕದೊಳಗೆ. ಹೀಗೆ ಭೌತಿಕ ಭೋಗ ವಸ್ತುಗಳು ಪ್ರಾಣ ಆಗಿರುವಂಥವ್ರಿಗೆ ವಾಯು ಪ್ರಾಣಿಗಳು ಅಂತ ಕರೀತಾರೆ ನಮ್ಮ ಶರಣರು. ವಾಯು ಪ್ರಾಣಿಗಳು ಇವೇ ಭವಿಗಳು, ಪ್ರಪಂಚಗಳು, ಲೌಕಿಕರು, ಸಂಸಾರಿಕರು ಅಂತ ಇವ್ರಿಗೆ ಕರೀತಾರೆ.
ಇಂಥ ಪ್ರಸಾದಿ ಸ್ಥಳದ ಇವೆಲ್ಲ ಮೀರಿ ಬಂದಿರತಕ್ಕಂಥದ್ದು ಪ್ರಾಣಿಯ ಸ್ಥಳದಲ್ಲಿ ಏನಂತಾನೆ, ಅವನಿಗೆ ಲಿಂಗವೇ ಪ್ರಾಣ. ಯಾವುದು ಪ್ರಾಣ? ದೇವನೇ ಪ್ರಾಣ. ದೇವ ಅಂದರೆ ಎಲ್ಲೂ ಕುಂತಿನ ದೇವರಲ್ಲ, ಸತ್ಯ ಸದಾಚಾರ ಎಲ್ಲವೂ ದೇವರೇ ಅವರಿಗೆ. ಅರಿವು ದೇವರೇ, ಸತ್ಯವೇ ದೇವರು, ನ್ಯಾಯವೇ ದೇವರು, ಪ್ರಾಮಾಣಿಕತೆಯೇ ದೇವರು, ದಯವೇ ದೇವರು. ಇವೆಲ್ಲವೂ ಪ್ರಾಣದಂತೆ ಕಾಪಾಡ್ಕೊತಾನೆ, ಗೌರವಿಸ್ತಾನೆ. ನನ್ನಲ್ಲಿ ದಯ ಹೋತು, ಒಂದು ವೇಳೆ ನನ್ನ ಹೃದಯ ಕಠೋರ ಆಗ್ತು ಅಂದರೆ ಲಿಂಗ ಹೋತು. ನನ್ನಲ್ಲಿ ಸಮಾನದ ದೃಷ್ಟಿ ಹೋಯ್ತು ಅಂದರೆ ದೇವರು ಹೋದ ನನ್ನಿಂದ. ನನ್ನ ಅಸತ್ಯ ಮನೆ ಮಾಡ್ಕೋತು, ದೇವರು ಹೋದ ನನ್ನಿಂದ. ಅಪ್ರಾಮಾಣಿಕತೆ ಬಂದರೆ ದೇವರು ಹೋದ ನನ್ನಿಂದ. ಹೀಗೆ ಸತ್ಯ, ನ್ಯಾಯ, ನೀತಿ, ಪ್ರಾಮಾಣಿಕತೆ, ದಯೆ, ಮಾನವೀಯತೆ ಇವುಗಳಿಗೆ ದೇವರು ಅಂತ ಕರೀತಾರೆ. ಅದು ಎಲ್ಲದರ ಟೋಟಲ್ ಪೂಜೆ ಅರ್ಚನೆ ಮಾಡಲಿಕ್ಕೆ ನಮಗೆ ಮಹಾಗುರು ಬಸವಣ್ಣವರು ಅಂಗೈಯಲ್ಲಿ ದೇವರ ಸ್ವರೂಪವನ್ನು ಕೊಟ್ಟಾರ. ಇದಕ್ಕೆ ಕೈ ಕಾಲು ಏನೂ ಇಲ್ಲ. ಕರಸ್ಥದ ದೇವರಿಗೆ ಕೈ ಕಾಲು ಇಲ್ಲ. ನಿರಾಕಾರ ಸ್ವರೂಪದ ಶೂನ್ಯ ಸ್ವರೂಪದ ದೇವನನ್ನು ನಮ್ಮ ಅಂಗೈಯಲ್ಲಿ ಕೊಟ್ಟಾರ. ಈ ಲಿಂಗವೇ ಈಗ ನಮಗೆ ಈ ಲಿಂಗ ಮತ್ತು ಈ ಲಿಂಗದ ಆಚರಣೆಗಳು ನಮಗೆ ಪ್ರಾಣ ಆಗಿರಬೇಕು. ಪ್ರಾಣಿಯ ಸ್ಥಳದಲ್ಲಿ ಲಿಂಗವೇ ಪ್ರಾಣ ಅವನಿಗೆ. ಎಂಥ ಮಾತು! ಪ್ರಾಣಲಿಂಗಿ ಅಂಗಸ್ಥಳ ಆಗಿದ್ರೆ ಅಲ್ಲಿರುವಂಥ ಜಂಗಮ ಲಿಂಗಸ್ಥಳ ಅನ್ನಿಸ್ತವ. ಒಂದು ಅಂಗಸ್ಥಳ, ಒಂದು ಲಿಂಗಸ್ಥಳ. ಪ್ರಾಣಲಿಂಗಿ ಅಂಗಸ್ಥಳ, ಅದಕ್ಕೆ ವಾಯುತತ್ವ ಇದೆ. ಲಿಂಗಸ್ಥಳ ಜಂಗಮ, ಜಂಗಮವೇ ಲಿಂಗಸ್ಥಳ. ಅಲ್ಲಿನ ಭಕ್ತಿ ಅನುಭವ ಭಕ್ತಿ. ಯಾಕೆ ಪ್ರಸಾದ ಸ್ಥಳದಲ್ಲಿ ನಾವು ಸಾವಧಾನ ಭಕ್ತಿ ನೋಡಿದಾಗ ಸಾವಧಾನದಿಂದಲೇ ಅನುಭವ ಆಗೋದು. ಒಂದು ಗ್ರಂಥ ನಾವು ಸಾವಧಾನದಿಂದ ಓದಿದರೆ ಅಲ್ಲಿ ನಮಗೆ ಅದರ ಅನುಭವ ಆಗ್ತದೆ. ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿ ಕಡಿಬೇಕಾಯ್ತು ಅಂದರೆ ಅಲ್ಲಿ ಸಾವಧಾನದಿಂದ ಅವನು ಮೂರ್ತಿ ಕಡ್ದ ಅಂದರೆ ಆ ಸುಂದರವಾದ ಮೂರ್ತಿ ಅನುಭವ ಆಗ್ತದೆ. ಒಬ್ಬ ಡಾಕ್ಟರ್ ಒಳ್ಳೆ ರೀತಿಯಿಂದ ಹಾರ್ಟೋ ಮತ್ಯಾವುದೋ ನಮ್ಮ ಅಂಗಾಂಗ ಚೆಕಪ್ ಮಾಡೋ ಕಾಲಕ್ಕೆ, ಪರೀಕ್ಷೆ ಮಾಡೋ ಕಾಲಕ್ಕೆ ಸರಿಯಾದ ರೀತಿಯಿಂದ ಅಲ್ಲಿ ಎಚ್ಚರಿಕೆಯಿಂದ ನೋಡಿದರೆ ಮಾತ್ರ ಅಲ್ಲಿ ಅದು ಏನು ಅಂತ ಅನುಭವಕ್ಕೆ ಬರ್ತದೆ, ಸಾವಧಾನದಿಂದ ಅನುಭವ ಆಗ್ತದೆ. ಹೀಗೆ ಸಾವಧಾನ ಭಕ್ತಿಯ ನಂತರ ಪ್ರಾಣಿಗೆ ಸ್ಥಳದ ಅನುಭವ ಭಕ್ತಿ. ಭಕ್ತಿ ಅಂದರೆ ಒಂದೇ ಅಲ್ರಿ, ಈ ಒಂದೇ ಭಕ್ತಿ ಹಿಂಗೆ ವಿಕಾಸ ಆಕೋತ ವಿಕಾಸ ಆಕೋತ ಹೋಗ್ತದೆ. ಅನುಭವ ಭಕ್ತಿ ಅದ. ಅದರ ಮುಖ ಯಾವುದಂದರೆ ಜಂಗಮಲಿಂಗದ ಮುಖ ಇರುವುದು ಚರ್ಮ, ಸ್ಪರ್ಶ, ಪದಾರ್ಥ. ಇದು ಪ್ರಸಾಯ ಸ್ಥಳದ ನಿಲುವು ಮೀರಿ ಪ್ರಾಣಿಲಿಂಗ ಸ್ಥಳಕ್ಕೆ ಬಂದಂಥ ಅನುಭವಿ ಪ್ರಾಣಲಿಂಗಿಯ ಒಂದು ಸ್ಥಳದ ಒಂದು ಸೂಕ್ಷ್ಮವಾದಂಥ ಸ್ಥೂಲವಾದಂಥ ಒಂದು ರೀತಿಯ ಚಿತ್ರಣ. ಪ್ರಾಣಲಿಂಗಿಯೇ ಅಂಗ, ಜಂಗಮವೇ ಲಿಂಗ. ಅಲ್ಲಿರುವಂಥ ಶಕ್ತಿ ಅಲ್ಲಿ ಇರ್ತಕ್ಕ ಶಕ್ತಿ ಪರಾಶಕ್ತಿ. ಅಲ್ಲಿನ ಭಕ್ತಿ ಅನುಭವ ಭಕ್ತಿ, ಅನುಭವವೇ ಭಕ್ತಿ, ಬೇರೆ ಭಕ್ತಿ ಇಲ್ಲ. ಅನುಭವ ತಾನೇ ಆ ವಸ್ತುವಿನಲ್ಲಿ ಲೀನ ಆಗ್ತಾ ಇದ್ದೀನಿ, ಅಲ್ಲಿ ಹೆಂಗಿದೆ ಆ ಸುಖ, ಅದು ಸುಖ ಹೇಗಿದೆ ಅಂತ ಇನ್ನೊಬ್ಬರಿಗೆ ಹೇಳಕ್ಕೆ ಬರೋದಿಲ್ಲ. ಅದು ಅನುಭವವೇ ಭಕ್ತಿ. ಆ ಅನುಭವ ಭಕ್ತಿಯನ್ನು ಪ್ರಾಣಿಗೆ ಸ್ಥಳದಲ್ಲಿ ಅಳವಡಿಸ್ಕೊಳ್ತಾನೆ. ಇದು ಪ್ರಾಣಲಿಂಗ ಸ್ಥಳದ ಒಂದು ಸ್ಥೂಲವಾದಂಥ ರೂಪ. ಪ್ರಾಣಲಿಂಗ ಸ್ಥಳ ಭಾಳ ಶ್ರೇಷ್ಠವಾದಂಥ ಯೋಗದ ಸ್ಥಳ. ಅದನ್ನು ನಾವು ಮುಂದೆ ಒಂದೊಂದಾಗಿ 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 ಚಿತ್ರಣ ಮಾಡ್ಕೊ, ಚರ್ಚೆ ಮಾಡ್ಕೊಳ್ತಾ, ಚಿಂತನೆ ಮಾಡ್ಕೊಳ್ತಾ ಯಾವ ರೀತಿ ನಮ್ಮ ಶರಣರು ಪ್ರಾಣಿಗೆ ಸ್ಥಳವನ್ನು ಹೇಳಿದ್ದಾರೆ, ನಾವು ಹ್ಯಾಂಗೆ ಪ್ರಾಣಿಗೆ ಸ್ಥಳದಲ್ಲಿ ನಾವು ಕೂಡ ಒಂದಿಷ್ಟು ಸಣ್ಣ ಹೆಜ್ಜೆ ಹಾಕೋತ ಶರಣರು ಹ್ಯಾಂಗೆ ಬದುಕ್ಯಾರಂತ ನೋಡ್ಕೋತ ಹೋಗಬೇಕನ್ನುವಂಥದ್ದು ಕೂಡ ನಾವು ಆ ಶರಣರ ದರ್ಶನ ಮಾಡ್ಕೊಳ್ಳೋಣ, ಪ್ರಾಣಿಗೆ ಸ್ಥಳದ ಅನುಭವ ಮಾಡೋಣ. ಇಲ್ಲಿ ನಮ್ಮ ಯೋಗದ ಮಾರ್ಗದರ್ಶನ ಸಿಗುತ್ತದೆ. ಶಿವಯೋಗ, ಯೋಗ ಅಂದರೆ ಏನು? ಆ ದೇವನಲ್ಲಿ ವಿಲೀನ ಆಗೋದು, ಪರಮಾತ್ಮನಲ್ಲಿ ಲೀನ ಆಗೋದು, ಆ ದೇವನಲ್ಲಿ ವಿಲೀನವಾಗಿ ತಾನೇ ಆ ದೇವನ ಸ್ವರೂಪದ ಅನುಭವವನ್ನು ಹೆಂಗೆ ನಾನು ಅನುಭವ ದೃಷ್ಟಿಯಿಂದ ಕಂಡೀನಿ ಅನ್ನುವಂಥ ನಿಲುವೇನಿದೆ, ಅದಕ್ಕೆ ಅನುಭವ ಭಕ್ತಿ ಅಂತಾರೆ, ಅದು ಪ್ರಾಣಲಿಂಗ ಸ್ಥಳ ಅಂತಾರೆ. ಆ ಸ್ಥಳವನ್ನು ನಾವು ದಿನನಿತ್ಯ ಹೀಗೆ ಒಂದೊಂದೊಂದೊಂದಾಗಿ ಆಲೋಚನೆ ಮಾಡ್ಕೊತ ಹೋಗೋಣ ಅಂಥೇಳಿ ನಾವು ಚಿಂತನೆ ಮಾಡೋಣ.